ನಮಸ್ತೆ ಸರ್, ನನ್ನ ಹೆಸರು ಕುಮಾರ್ ಅಂತ. ನಮ್ಮ ಜಮೀನಿರೋದು ಇಲ್ಲಿ ಹರಳಕಟ್ಟ, ಚನ್ನಗಿರಿ ತಾಲೂಕು, ಶಿವಮೊಗ್ಗ ಡಿಸ್ಟ್ರಿಕ್ಟಲ್ಲಿರೋದು. ನಮ್ದು ಇಲ್ಲೊಂದು ಏಳೆಂಟು ಎಕರೆ ಜಮೀನಿದೆ. ಅದರಲ್ಲಿ ಈಗ ಎರಡೂವರೆ ಎಕರೆಯಲ್ಲಿ ನಾವು ಆಟೋಮೆಟಿಕ್ ಇರಿಗೇಷನ್ ಅಂತ ಹೇಳಿ ಮೊಬಿಟೆಕ್ ಅವ್ರದ್ದು ಮಾಡಿಸಿದ್ದೀವಿ. ಯಾವ ಥರ ವರ್ಕ್ ಆಗುತ್ತೆ, ಏನಾಗುತ್ತೆ ಅಂತ ನೋಡೋಣ ಅಂತ, ಚೆಕ್ ಮಾಡೋಣ ಅಂತ ಮಾಡಿಸಿದ್ದೀವಿ. ಇದು ಏನಕ್ಕೆ ಮಾಡಿಸಿದ್ದೀವಿ ಅಂದರೆ, ಈಗ ನಾವಿಲ್ಲಿ ಈ ಪ್ಲೇಸಲ್ಲಿ ಇರಲ್ಲ, ಅಂದರೆ ನಾವು ಇರೋದು ಭದ್ರಾವತಿಯಲ್ಲಿ. ಅಲ್ಲಿಂದ ಡೈಲಿ ಓಡಾಡಬೇಕಾಗುತ್ತೆ ಮತ್ತು ಲೇಬರ್ ಇಲ್ಲಿ ಯಾರೂ ಇಲ್ಲ ಇಲ್ಲಿ. ನೋಡೋಣ, ವಿತೌಟ್ ಲೇಬರ್ ಹೆಂಗೆ ಆಗುತ್ತೆ ನೋಡೋಣ ಅಂತೇಳಿ ಒಂದು ಪ್ರಯತ್ನ ಪಡೋಣ ಅಂತೇಳಿ ಮಾಡಿದ್ದೀವಿ. ಈಗ ಒಂದು ಒಂದು ಆರೇಳು ತಿಂಗಳಾಯಿತು. ಆರೇಳು ತಿಂಗಳಿಂದ ಮಳೆಗಾಲ ಬಂತು. ಅವಾಗೇನು ಸ್ವಲ್ಪ ಒಂದು ಒಂದೆರಡು ತಿಂಗಳು ಏನು ವರ್ಕ್ ಇರಲಿಲ್ಲ. ಈಗ ನಾಲ್ಕು ತಿಂಗಳಿಂದ ವರ್ಕ್ ಮಾಡ್ತಾಯಿದೆ. ನೋಡೋಣ, ಎಲ್ಲ ಚೆನ್ನಾಗಿ ನಡೀತಾ ಇದೆ. ಅದೇ ಆಟೋಮೆಟಿಕ್ ಇರಿಗೇಷನ್ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ವಿ. ನಾನು ನಮ್ಮ ತಂದೆಯವರು ಡಿಸ್ಕಸ್ ಮಾಡಿ ಒಂದು ಇದು ಮಾಡಿ ಚೆಕ್ ಮಾಡಿ ಹಿಂಗೆ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ನೋಡ್ತಾ ಇದು ಆಟೋಮೆಟಿಕ್ ಇರಿಗೇಷನ್ ಮೊಬಿಟೆಕ್ ಅವ್ರದ್ದು ನೋಡಿದ್ವಿ. ನೋಡಿ ಒಂಚೂರು ಈಗ ಬೆಂಗಳೂರಲ್ಲಿ ಹೋದಾಗ ಅವ್ರದ್ದು ಆಫೀಸ್ ಇತ್ತು, ಅಲ್ಲೂ ಒಂದು ಸತಿ ಹೋಗಿ ನಾನು ವಿಸಿಟ್ ಮಾಡಿ ಬಂದೆ. ವಿಸಿಟ್ ಮಾಡಿ ಬಂದು ಅವ್ರದ್ದು ತೋರಿಸಿದ್ರಲ್ಲಿ ಅವ್ರ ಆಟೋಮೇಷನ್ ಎಲ್ಲ ತೋರಿಸಿದ್ರು. ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದೀವಿ. ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ನಮ್ಗೆ ಇದರಿಂದ ಭಾಳ ಹೆಲ್ಪ್ ಆಗಿದೆ ಅಂತ ಹೇಳ್ಬೋದು. ಅಟ್ ಪ್ರೆಸೆಂಟ್ ಕಂಡೀಷನಲ್ಲಿ ಈಗ ಕರೆಂಟು ರಾತ್ರಿ ಕೊಡ್ತಾರೆ, ಬೆಳಗ್ಗೆ ಕೊಡ್ತಾರೆ. ಬಂದು ಈಗ ನೀರು ಬೇರೆ ಕಮ್ಮಿ, ಬೋರಲ್ಲಿ ನೀರು ಕಮ್ಮಿ ಹೊಡಿತಾ ಇದೆ. ಹಂಗಾಗಿ ಅದ್ರಲ್ಲಿ ಟೈಮ್ ಬೇಸ್ ಅಂತ ಒಂದಿದೆ, ಅದ್ರಲ್ಲಿ ನಮ್ಗೆ ಎಷ್ಟು ಗಂಟೆ ನೀರು ಹೊಡಿಬೇಕು ಅಂತೆಲ್ಲ ಫಿಕ್ಸ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಈಗ ಹಗಲೆಲ್ಲ ಅರ್ಧ ಗಂಟೆಗೆ ಒಂದು ಸತಿ, ಒಂದು ಗಂಟೆಗೆ ಒಂದು ಸತಿ ಬಂದು ಹೋಗೋಕ್ಕಾಗಲ್ಲ. ಇಲ್ಲಿ ಟೈಮ್ ಫಿಕ್ಸ್ ಮಾಡಿಬಿಟ್ಟು ನಾವು ಇಷ್ಟೊತ್ತು ಹೊಡಿಬೇಕು ಒಂದು ಬಾಲ್ ಅಂತ ಫಿಕ್ಸ್ ಮಾಡಿದ್ದೀವಿ. ಹಾಗಾಗಿ ಚೆನ್ನಾಗಿ ನಡೀತಾ ಇದೆ. ಕಂಪ್ನಿ ಅವ್ರದ್ದು ರೆಸ್ಪಾನ್ಸ್ ಚೆನ್ನಾಗಿದೆ. ಒಂದು ಎರಡು ಸತಿ ಸ್ವಲ್ಪ ಇದು ವರ್ಕ್ ಆಗ್ತಾ ಇಲ್ಲ, ಏನೋ ನೆಟ್ವರ್ಕ್ ಇಶ್ಯೂಸಲ್ಲಿ ಏನೋ ವಾಲ್ ವರ್ಕ್ ಆಗ್ತಾ ಇಲ್ಲ, ಇದಿಲ್ಲ ಅಂತ ಏನೋ ಫೋನ್ ಮಾಡಿದ್ವಿ. ಫೋನ್ ಮಾಡಿದಾಗ ಇಲ್ಲ ಅವರು ಇಲ್ಲ ವಾಲ್ದೇನು ಪ್ರಾಬ್ಲಮ್ ಇಲ್ಲ ಅಂತಂದರು. ಯಾಕಂದರೆ ಅದು ಇದ್ದಿದ್ದೇ ನೆಟ್ವರ್ಕಲ್ಲಿ ನಮಗೂ ಗೊತ್ತಾಯ್ತು, ಅದು ನೆಟ್ವರ್ಕಿಂದ ಮೆಸೇಜ್ ಬರ್ತಾ ಇರಲಿಲ್ಲ ನಮಗಷ್ಟೇ. ಯಾಕೋ ಪ್ರಾಬ್ಲಮ್ ಆದಂಗೆ ಅಂತ ಅನಿಸ್ತು. ಆಮೇಲೆ ಅದೇನೂ ಆಗಲಿಲ್ಲ. ಅದು ನೆಟ್ವರ್ಕ್ ಚೆನ್ನಾಗಿದ್ದರೆ ಚೆನ್ನಾಗಿ ಕೆಲಸ ಮಾಡುತ್ತೆ. ಇಲ್ಲಿ ದಾವಣಗೆರೆ ಬ್ರಾಂಚ್ ಆಫೀಸ್ ಹುಡುಗರು ಬಂದು ನಮಗಿಲ್ಲಿ ಕೆಲಸ ಎಲ್ಲ ಮಾಡ್ಕೊಟ್ಟು ಹೋಗಿದ್ದಾರೆ, ಚೆನ್ನಾಗಿ ಮಾಡ್ಕೊಟ್ಟು ಹೋದರು. ಏನೇನು ಬೇಕೆಲ್ಲ ಮಾಡಿದ್ದಾರೆ. ಆಮೇಲೆ ಹೆಂಗೆ ವರ್ಕ್ ಆಗುತ್ತೆ ಏನಂತನೂ ಎಲ್ಲ ತೋರಿಸ್ಕೊಟ್ಟು ಹೋಗಿದ್ದಾರೆ. ಇದು ಮೊಬೈಲ್ ಇದರಿಂದ ಅಪ್ಲಿಕೇಶನ್, ಒಂದು ಮೊಬೈಲ್ ಅಪ್ಲಿಕೇಶನಿಂದ ವರ್ಕ್ ಆಗೋವಂಥ ಸಾಫ್ಟ್ವೇರಿಂದ ವರ್ಕ್ ಆಗೋವಂಥದ್ದು ಅಂತ ಹೇಳಿ ನಮಗೆಲ್ಲ ತೋರಿಸ್ಕೊಟ್ಟು ಹೋಗಿದ್ದಾರೆ. ಮ್ಯಾನ್ಯಲಾಗೂ ಆಪ್ರೇಟ್ ಮಾಡ್ಬೋದು, ಬೇಕಾದ್ರೆ ಇಲ್ಲಿ ಬಂದು ಆಟೋಮೆಟಿಕ್ಕಾಗೂ ಆಪ್ರೇಟ್ ಮಾಡ್ಬೋದು. ಹಾಗಾಗಿ ಚೆನ್ನಾಗಿದೆ. ನಮಗೇನೋ ಇದು ಇಷ್ಟ ಆಯಿತು.
ಬೇರೆಯವರು ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀವಿ, ಮಾಡಿಸ್ಬೋದು ಅಂತ. ಚೆನ್ನಾಗಿದೆ, ಪ್ರಯತ್ನ ಪಟ್ಟು ಬೇರೆಯವ್ರು ಸ್ವಲ್ಪ ಇಂಟ್ರೆಸ್ಟ್ ತೊಗೊಂಡು ಮಾಡಿದ್ರೆ ಚೆನ್ನಾಗಿ ಆಗುತ್ತೆ, ಅವ್ರಿಗೂ ಹೆಲ್ಪ್ ಆಗುತ್ತೆ. ಇವ್ರಿಗೆ ಮೊಬಿಟೆಕ್ ಅವರಿಗೆ ಧನ್ಯವಾದ ಅಂತ ತಿಳಿಸ್ತೀನಿ. Thank you.